ಮುದ್ದು ರಾಮನ ಬೆಡಗು 6ನೇ ಅವತಾರ, ಇವತ್ತು 5ನೆಯ ಪ್ರಕರಣ. ಏನಪ್ಪ ಶಿರೋನಾಮೆ ಅಂದ್ರೆ ಕಲೆಯೇ ಸಂಸ್ಕೃತಿ ಮುಕುರ. ಕಲೆಯ ಸಂಸ್ಕೃತಿ ಮುಕುರ. ಈ ಕಲೆ ಅಂದರೆ ಏನಪ್ಪ ಇದು? ಇದು ಮೂಲತಃ ಸಂಸ್ಕೃತ ಶಬ್ದವೇ ಕಲಾ, ನಾಮಪದ. ಲಲಿತ ವಿದ್ಯೆ, ಕುಶಲವಿದ್ಯೆ, ಒಂದು ಪರಿಮಾಣದ ವಸ್ತು, ಚಂದ್ರಬಿಂಬದ 16ನೇ ಒಂದು ಅಂಶ, ಕಾಂತಿ, ವೀರ್ಯ, ಹೀಗೆ ಐದಾರು ಅರ್ಥಗಳನ್ನು ನಮ್ಮ ವೆಂಕಟ ಸುಬ್ಬಯ್ಯ ಮಹನೀಯರು ಕೊಟ್ಟಿದ್ದಾರೆ. ಒಂದು ವಿದ್ಯೆ, ಕಲೆ ಅಂದರೆ ವಿದ್ಯೆ. ಎಲ್ಲೆ ಶಿಲ್ಪಕಲೆ, ಚಿತ್ರಕಲೆ, ಕಾವ್ಯಕಲೆ, ಕಥನಕಲೆ, ಹಾಡುವ ಕಲೆ, ಗಮಕ ಕಲೆ, ಸಂಗೀತ ಕಲೆ, ಹೀಗೆ ಇವೆಲ್ಲ ಬರ್ತಾವೆ ಕಲೆ ಅಂದ್ರೆ. ಈ ಕಲೆ ಇದು ಏನು ಮಾಡ್ತದ? ಸಂಸ್ಕೃತಿಯನ್ನು ಬಿಂಬಿಸ್ತದ. ಹಂಗಾರೆ ಏನಪ್ಪ ಹಂಗಾರೆ ಸಂಸ್ಕೃತಿ ಅಂದ್ರೆ ಏನಪ್ಪ? ಸಂಸ್ಕೃತಿ ಅಂದರೆ ನಾಗರಿಕತೆ. ಅತ್ಯಂತ ಸರಳವಾಗಿ ಹೇಳಬೇಕಂದ್ರೆ ನಾಗರಿಕತೆ, ಬುದ್ಧಿ ವಿಕಾಸವಾದಂಥ ಸಮಾಜ, ದೇಶ, ಮಾನಸಿಕವಾದ ಒಂದು ಪಕ್ವತೆ ಇದೆ ಅಂತ ನಮ್ಮ ವೆಂಕಟ ಸುಬ್ಬಯ್ಯನವರು ಬೈತಾರೆ. ಅದಕ್ಕೆ ಸಂಸ್ಕೃತಿ ಸಂಸ್ಕೃತಿ ಅಂತಾರೆ. ಆದರೆ ನೀವು ಸಂಸ್ಕೃತಿ ಬಗ್ಗೆ ಒಂದು ಚೆನ್ನಾಗಿ ಅರ್ಥವನ್ನು ಮಾಡಿಕೊಳ್ಳಲು ಆಸಕ್ತರಾದವರು ನಮ್ಮ ಪೂಜ್ಯ ಋಷಿಕವಿ DVGಯವರ ಪುಟ್ಟ ಪುಸ್ತಕ ಸಂಸ್ಕೃತಿ ಹೆಸರಿನ ಪುಸ್ತಕವನ್ನು ದಯವಿಟ್ಟು ಓದಬೇಕು. ನಾನು ಒಂದು ಎರಡು ಸರಿ ಓದಿದ್ದೆ. ಈಗ ನೋಡಿ, ಕಲೆಯೇ ಸಂಸ್ಕೃತಿ ಮುಕುರ. ಮುಕುರ ಅಂದರೆ ಕನ್ನಡಿ, ಅದರೊಳಗೆ ತೋರಿಸ್ತದು ಆ ಕಲೆಯ ವಿವಿಧಗಳನ್ನು, ವಿವಿಧತೆಯನ್ನು, ವಿಸ್ತಾರವನ್ನು, ಎಲ್ಲವನ್ನೂ ಅದು ತೋರಿಸ್ತದ ಕಲೆಯ. ಇವತ್ತು ಆ ಕುರಿತು ಇಲ್ಲಿ ನಾನು ವಾಚನ ಮಾಡ್ತಾ ಇದ್ದೇನೆ. ಒಂದು ದೇಶದ, ಒಂದು ಸಮಾಜದ ಇರುವಿಕೆಯ ಆ ಸಂಸ್ಕೃತಿಯ ಅದನ್ನು ಬಿಂಬಿಸ್ತದ ಆ ಕಲೆ, ಆಗಿರುವಂಥ ಅಲ್ಲಿಯ ಕಲೆ, ಎಲ್ಲ ಪ್ರಕಾರದ ಕಲೆ ಅವು ಬಿಂಬಿಸ್ತಾವ ಅಂತ ಹೇಳ್ತಾರೆ. ಚಂದನೋಟಕ್ಕೆ ಒಲಿದು ನಲಿವ ಮನಸ್ಸಿಗೆದ ಮಣಿದು ರಸಗೀತೆಯಾಲಿಪುದೆ ಸೌಂದರ್ಯ ನಿಧಿಯೋ, ಲಾವಣ್ಯ ದರ್ಶನವೇ ಜೀವಿತಕ್ಕೆ ಆಸರೆಯೋ, ಕಲೆಯ ಸಂಸ್ಕೃತಿ ಮುಕುರ ಮುದ್ದು ರಮ.
ಕಾವ್ಯಪದ ನೈಪುಣ್ಯ, ಗಾನಧನಿ ಮಾಧುರ್ಯ, ಮೂರ್ತಿ ಮೃತ್ತಿಕೆಯಿಂದ ಶಿಲ್ಪಶಿಲೆಯಿಂದ, ಜಾತಿ ಮತ ಸೀಮೆಗಳ ಸೋಂಕಿಲ್ಲ ಅಭಿರುಚಿಗೆ ಆರಾಧಿಸೋ ಕಲೆಯ ಮುದ್ದು ರಮ. ಯಾರ ಮನದಿಂದಾವ ಕವನ ಹೊರಹೊಮ್ಮುವುದೋ, ಆಹ, ಯಾವ ರಾಗಕ್ಕೆ ಯಾರ ಮುರಳಿ ಮಿಡಿಯುವುದೋ, ಯಾರ ಗೆಜ್ಜೆಯ ಮುದಕ್ಕೆ ತಿಲಾನ ಕೂಡುವುದು, ಕಲೆ ಜೀವದಾನಂದ, ಕಲೆ ಜೀವದಾನಂದ ಮುದ್ದು ರಾಮ. ಸಪ್ತ ಸ್ವರವಷ್ಟೇ ಚಲುಗೀತೆ ಸಂಯೋಜನೆಗೆ, ಸಪ್ತಸ್ವರಗಳಿಂದ ಆ ಗೀತೆಯನ್ನು ಸಂಯೋಜಿಸಬೇಕು. ಇರುವುದಿಷ್ಟೇ ಅಕ್ಷರ ವರ್ಣಮಾಲೆಯಲ್ಲಿ, ಇಷ್ಟ ಅಕ್ಷರಗಳಿರ್ತವೆ. ಇದರಿಂದ ಸಂಗೀತ, ಇದರಿಂದ ಸಾಹಿತ್ಯ, ಕಲ್ಪನೆಯ ಪ್ರೇರಣೆಯೋ ಮುದ್ದು ರಮ. ಇವತ್ತೆಲ್ಲ ಶತಮಾನಗಳಿಂದ ಬಂದದ ಈ ಕಲೆಯ ಆರಾಧನಾ. ಶತಮಾನದಿರುಳಿನಲ್ಲಿ ಹಚ್ಚಿ ಪ್ರತಿಭೆಯ ದೀಪ, ನುಡಿ ಬೆಳಕ ತೋರಿದರು ದೀಪ್ತಿ ಚೇತನರು. ಆ ಪಂಜುದಾರಿಯಲಿ ಭಾವ ಬೆರಗಿನ ಯಾನ, ಕವಿ ಮನಕ್ಕೆ ಶತನಮನ ಮುದ್ದು ರಮ. ನೋಡಿ, ಇಲ್ಲಿ ಭೀಮಸೇನ್ ಜೋಶಿ ಅವ್ರನ್ನ, ಬೇಂದ್ರೆ ಅವ್ರನ್ನ ನೆನಪಿಸ್ಕೋತಾರೆ. ಏನು ಅವ್ರು ಹಾಡಿದ್ದೆಲ್ಲ ಅಷ್ಟನು ಎಲ್ಲ ಬೇಕಾದಷ್ಟಿದೆ ಸಂಗೀತ ಅಂತ. ಜೋಶಿ ಹಾಡಿದ್ದೆಲ್ಲ ರಾಗ ಸಿರಿಯಾಗಿದೆಯೇ, ಬೇಕಾದಷ್ಟಿದೆ ಇನ್ನು. ಬೇಂದ್ರೆ ಬರೆದದ್ದೆಲ್ಲ ಕಾವ್ಯವಾಗಿದೆಯೇ, ಸಾಕು ಆ ತುಣುಕೊಂದು ಜೀವ ಸಂವರ್ಧನೆಗೆ. ಅವರು ಹಾಡಿದಂಥ ಕೇವಲ ಕೆಲವೊಂದು ಭಾಗಗಳು ಸಾಕು ನಮಗೆ. ಆದರೂ ನೀವು ನೋಡು ನೀ ಇಡಿಯಾಗಿ ಮುದ್ದು ರಮ. ಕುಂಚ ಬಳಸಿದರೇನು ಸಿರಿಚಿತ್ರ ನೀನಾಗು. ಅದ್ಭುತವಾದ ಚಿತ್ರಗಳನ್ನು ರಚಿಸುವಂಥ ಒಬ್ಬ ಕಲಾಕಾರ. ಕಿವಿಯಾದರೇನಿದೆಯೋ ನೀ ಕಾವ್ಯವಾಗು, ನೀ ಕಾವ್ಯವಾಗಿಯೇ ರಚನೆ ಮಾಡಬೇಕು ಅಂತ. ಮೀರಿ ಅಭಿನಯ ಹೆಜ್ಜೆ ನೃತ್ಯವೇ ನೀನಾಗು, ಸೃಜನತೆಯೇ ದೈವತ್ವ ಮುದ್ದು ರಾಮಂ. ಹಾಡಲಿಕ್ಕೆ ಹಕ್ಕಿತಾ ಬೇಡುವುದೇ ಅನುಮತಿಯ, ಓಹೋ. ಸರಿತೆ ಹರಿವುದೇ ನೆಲದಿ ಮಣಿದು ಆಣತಿಗೆ, ಅಪ್ಪಣೆಯ ಕೋರುವುದೇ ಕವಿತೆ ತಾ ಮೂಡಲಿಕೆ. ಬೇಡಿಯಲ್ಲಿದೆ ಕಲೆಗೆ, ಬೇಡಿಯಲ್ಲಿದೆ ಕಲೆಗೆ ಮುದ್ದು ರಮಂ. ಬಿದ್ದ ಅಕ್ಷರವೆತ್ತು ಸಿಂಗರಿಸು ಕವಿತೆಯಲ್ಲಿ. ಎಲ್ಲಿ ಬಿದ್ದಿರ್ತದೋ ಅಕ್ಷರ, ಮತ್ತೆಲ್ಲಿಯೂ ಅಲ್ಲ.
ಎದೆಯೊಳಗ ಸ್ವರದಿಂದ ನವರಾಗ ಹೆಣೆವ ಪರಿಯಲ್ಲಿ ಅಂದ ಕುಂಚದ ಬಲದಿ ಚಿತ್ರ ಮೂಡುತ್ತಲಿರಲಿ, ಹೊಸತು ಹೊಳೆಯುತ್ತಲಿರಲಿ ಮುದ್ದು ರಮ. ಎದೆ ತುಂಬಿ ಹಾಡುತ್ತಿರು, ಅಹಹ, ಎದೆ ತುಂಬಿ ಹಾಡುತ್ತಿರು ಅದು ಜೀವ ಸಂಗೀತ. ಮನವಿಟ್ಟು ರಚಿಸುತ್ತಿರು ಅದುವೇ ಚಲುಗವಿತೆ. ಏನಾದರೂ ಮಾಡು ಚಲುವಿರಲಿ ಮಾಟದಲ್ಲಿ, ವರಗು ಉತ್ಕೃಷ್ಟತೆಗೆ ಮುದ್ದು ರಮ. ಯಾವ ಶಿಲೆಯಲ್ಲಿ ಯಾವ ಶಿಲ್ಪ ಮನೆ ಮಾಡಿದೆಯೋ, ಯಾವ ಭಿತ್ತಿಯಲೆಂಥ ಚಿತ್ರ ಮೂಡುವುದೋ, ಯಾವ ಸುಂದರ ಹಾಡು ಯಾವ ರಸಿಕನ ಸೊತ್ತು, ಮಾಧುರ್ಯ ದೈವ ಕೃಪೆ ಮುದ್ದು ರಾಮ. ನಾವು ಸಣ್ಣ ಹುಡುಗಿದ್ದಾಗ ಅಜ್ಜಿ ಅವ್ವ ಅವ್ವಂದ್ರ ಬಾಯಿಂದ ಕತೆ ಕೇಳ್ತಾ ಇದ್ವಲ್ಲ, ನೋಡಿ ಅದು ಎಷ್ಟು ಚಂದ ಬರ್ದಾರೆ ಅವರು. ಅಜ್ಜಿ ಹೇಳಿದ ಕತೆಗೆ ಬೆಲೆ ಅಧಿಕ ಬದುಕಿನಲ್ಲಿ, ಆಹಾ, ವ್ಯಕ್ತಿತ್ವ ರೂಪಿಸುವ ಶಕ್ತಿ ಇದೆ ಅದಕ್ಕೆ. ಯಾವುದೋ ಕತೆ ಪಾತ್ರ ಜೀವ ಹದ ಮಾಡುವುದು, ಓಹೋ, ಮಕ್ಕಳಿಗೆ ಕತೆ ಚಂದ ಮುದ್ದು ರಮ. ಸಪ್ಪೆಯಾದರೆ ಕವಿತೆ ಯಾರು ಅದ ಓದುವರೋ, ಉಪಮೆ ಪ್ರತಿಮೆಗಳಿರಲಿ ಪದ ಸೊಂಪಿನಲ್ಲಿ, ಕೂಡಿರಲಿ ಗೇಯತೆಯ ಲಾಲಿತ್ಯ ಮಾಧುರ್ಯ, ತುಂಬು ಚಿತ್ರಕ್ಕೆ ಬಣ್ಣ ಮುದ್ದು ರಮ. ಒದ್ದೆ ಬಟ್ಟೆಯ ನುಟ್ಟು ಚಿತ್ತ ಪರಿಪಾಕದಲ್ಲಿ ಎಂಥ ಉನ್ನತ ಕಾವ್ಯ ರಚಿಸಿದರು ಅಂದು. ನಮ್ಮ ನಾರಾಯಣಪ್ಪ ಸ್ನಾನ ಮಾಡಿ ಒದ್ದೆ ಉಟ್ಕೊಂಬಂದು ಬರಿತಾ ಇದ್ನಂತ, ಅದನ್ನು ನೆನೆಸ್ಕೋತಾ ಇದ್ದಾರೆ ಪೂಜ್ಯ ಶಿವಪ್ಪನವರಲ್ಲಿ. ಭಿತ್ತಿ ಅತಿ ಕಿರಿದಿಂದು ಮೇಲು ಕೃತಿ ಇನ್ನೆಲ್ಲಿ, ಹಿರಿದಾಗಬೇಕು ಮನ ಮುದ್ದು ರಾಮ. ಯಾರು ಹೇಳಲಿ ಕತೆಯ ಗಣನೀಯವಲ್ಲ, ಅದು ಬೇಕಾದವ್ರ ಕತೆ ಹೇಳಬೇಕು, ಚಂದ ಇದ್ರೆ ಸುಂದರವಿದ್ದರೆ ಸಾಕು. ಆ ಚಂದವಿರುವಂಥ ಕತೆ ತಿರುಳು ಮುಖ್ಯ. ಕತೆ ನಿರೂಪಣೆ ಒಮ್ಮೆ ಸೆಳೆದೀತು ಜನಗಮನ, ಸತ್ವಕ್ಕೆ ಬೆಲೆ ಅಧಿಕ ಮುದ್ದು ರಾಮ. ಭಾಗವತದಂತಿಲ್ಲ ಜಯದೇವನಷ್ಟಪದಿ. ಒಂದರಿಂದ ಒಂದು ಬೇರೆನೇ ಇರ್ತಾವ, ಅವು ಶ್ರೇಷ್ಠನ ಎರಡು. ಲಲಿತ ಪದ ಬಗೆ ಬೇರೆ, ಪುರಾಣವೇ ಬೇರೆ, ಒಂದರೊಂದರ ತುಲನೆ ತರದೆದೆಗೆ ಸಂತಸವ, ಉಪ್ಪಿನಂತಿಲ್ಲ ಸಿಹಿ ಮುದ್ದು ರಾಮ.
ಜನಕ್ಕೆ ತಲುಪದ ಕವಿತೆ ಅದು ಬಂಜೆ ಹಸುವಂತೆ. ಓಹೋಹೋ, ವಚನ ಜನಮನ ತಲುಪಿ ನವ ಅಲೆಯ ಉದಯ. ಜನತೆ ಒಪ್ಪಿದ ನಿಲುಮೆ ಉನ್ನತಿಯ ಪ್ರತಿರೂಪ. ಅರಿಲೋಕ ನಾಡಿನೀ ಮುದ್ದು ರಾಮ. ನಾ ಬರದೆ ನಾ ಬರೆದೆ ಎನ್ನುವ ನಶೆಯ ಮೇಲಿಂದ ಇರುದೂರ ಅನವರತ ಏಕಾಂಗಿಯಾಗಿ ಗಿರಿಯೇರಿದವರೆಲ್ಲ ಕೆಳಗಿಳಿಯಲೇಬೇಕು. ನಮ್ರತೆಯ ಭೂಷಣವು ಮುದ್ದು ರಾಮ. ಕೂಡಿ ಬಂದರೆ ಪ್ರಾಸ ಈಶ ಕರುಣೆಯು ಅದನ್ನು, ಇಲ್ಲದಿರೆ ಅದಕ್ಕಾಗಿ ತಿಣುಕಾಡಬೇಡ. ಕೊಡುವ ದಾತನಿಗಿಲ್ಲ ಯಾವ ಬಗೆ ಜಿಪುಣತನ, ಪಡೆವ ಅರ್ಹತೆ ಮುಖ್ಯ ಮುದ್ದು ರಾಮ. ಇದೇ ಲಲಿತ ಮಾಧುರ್ಯ ಸಂಗೀತ ಸೊಗಸಿನಲಿ ಕಿವಿದೆರೆದು ನವಿರಾಗಿ ಕೇಳು ನಿ ಅದ ನೀನು. ಮನವನೀ ಹದ ಮಾಡಿ ಹೆಜ್ಜೆ ಹಾಕುತ ಸಾಗು, ಒಪ್ಪಿಸುವುದು ಸೂಕ್ಷ್ಮತೆಗೆ ಮಂಕುತಿಮ್ಮ. ಮಿಂಚುತ್ತ ಕವಿ ಪ್ರತಿಭೆ ರೂಪಕದ ಮಣಿಮಾಲೆ, ತಳಿರು ತೋರಣದ ಓರಣದ ಅಂದ. ಸರ್ವಸ್ಪರ್ಶಿತ್ವ ಗುಣದಂತರಂಗದನಿ ಪದರೋಗ ಅನುರಾಗ ಮುದ್ದು ರಾಮ. ಚಿಂತನೆಯ ಓಂಕಾರ ನುಡಿಗಟ್ಟಿನಾಕಾರ ಎಂತಾಗುವುದೋ ಏನೋ ಮನದಿ ಸಾಕಾರ. ಹರಿ ಕರುಣೆ ಇದ್ದಲ್ಲಿ ಕಾವ್ಯ ಸಾಕ್ಷಾತ್ಕಾರ, ದೇವ ಮಹಿತೆ ಅಪಾರ ಮುದ್ದು ರಾಮ. ಇವತ್ತಿನ ಕೊನೆದು, ಕವಿ ಸತ್ತರೇನಂತೆ, ಇದೇ ಕವಿತೆ ನಮ್ಮ ಜತೆ. ಆನಾವ್ಯನರುಗಂಪು ಪಸರುತ್ತಿದೆ ಸುತ್ತ, ಮರೆಯಾದ ಮುಖದಲ್ಲಿ ಚಿಂತನೆಯ ಕಾಂತಿ ಇದೆ, ಚೇತನಕ್ಕೆ ಸಾವಿಲ್ಲ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ.